ಹಾಯ್, ಎಲ್ರಿಗೂ ನಮಸ್ತೆ. ನೀವು ನಿದ್ರಾಹೀನತೆಯಿಂದ ಬಳಲ್ತಾ ಇದ್ದೀರಾ? ಆದರೆ ನಿಮಗೆ ನಿದ್ದೆ ಮಾಡೋಕ್ಕೆ ಇಷ್ಟನಾ? ಹಾಗಾದರೆ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ನನ್ನ ಹಿಂದಿನ ಒಂದು ವಿಡಿಯೋದಲ್ಲಿ ನಾನು ನಿದ್ರೆ ಅಂದರೆ ಏನು, ನಿದ್ರೆಯ ಬೆನಿಫಿಟ್ಸ್ಗಳೇನು ಹಾಗೂ ನಾರ್ಮಲ್ ಸ್ಲೀಪಿಂಗ್ ಪ್ಯಾಟರ್ನ್ ಅಂದರೆ ಏನು ಅಂತ ಎಕ್ಸ್ಪ್ಲೇನ್ ಮಾಡಿದ್ದೆ. ಸಪೋಸ್ ನೀವು ಆ ವಿಡಿಯೋವನ್ನು ನೋಡಿಲ್ಲ ಅಂತಂದರೆ ಈ ವಿಡಿಯೋದ ಜೊತೆಗೆ ಆ ವಿಡಿಯೋವನ್ನು ನೋಡಿ, ನಿದ್ದೆಯ ಬಗ್ಗೆ ನಿಮಗೆ ಕಂಪ್ಲೀಟ್ ಮಾಹಿತಿ ಸಿಗತ್ತೆ. ಈ ವಿಡಿಯೋದಲ್ಲಿ ನಾನು ನಿದ್ರಾಹೀನತೆ ಅಂದರೆ ಏನು, ಅದಕ್ಕೆ ಕಾರಣಗಳೇನು, ಅದನ್ನು ಹೇಗೆ ಡಯಾಗ್ನೋಸ್ ಮಾಡ್ಬೋದು, ಅದರ ಲಕ್ಷಣಗಳೇನು ಹಾಗೂ ಆಯುರ್ವೇದದಲ್ಲಿ ನಿದ್ರಾಹೀನತೆಗೆ ಯಾವ ಪರಿಹಾರವನ್ನು ಹೇಳಿದ್ದಾರೆ ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ. ಮೊದಲನೇದಾಗಿ ನಿದ್ರಾಹೀನತೆ ಅಥವಾ insomnia ಅಂದರೆ ಏನು, ಇದನ್ನು ತಿಳ್ಕೋಬೇಕಂತಂದರೆ ನಿಮಗೆ ನಾರ್ಮಲ್ ಸ್ಲೀಪಿಂಗ್ ಪ್ಯಾಟರ್ನ್ ಬಗ್ಗೆ ಗೊತ್ತಿರಬೇಕು. ಶಾರ್ಟಾಗಿ ಹೇಳೋದಾದರೆ ಎರಡು ರೀತಿಯ ಜನರು ಇರ್ತಾರೆ, ಶಾರ್ಟ್ ಟರ್ಮ್ ಸ್ಲೀಪರ್ಸ್ ಮತ್ತು long term sleepers. Short term sleepers ಅಂತಂದರೆ ಯಾರಿಗೆ ದಿನಕ್ಕೆ 6 ಗಂಟೆಗಳಿಗಿಂತ ಕಡಿಮೆ ಕಾಲ ನಿದ್ದೆ ಮಾಡಿದ್ರೂ ಕೂಡ ಅವರ ದೈನಂದಿನ ಚಟುವಟಿಕೆಗೆ ಹಾನಿಯಾಗೋದಿಲ್ವೋ ಹಾಗೂ ಫ್ರೆಶ್ ಆಗಿ ಇರ್ತಾರೋ ಅಂಥವರನ್ನು ಶಾರ್ಟ್ ಟರ್ಮ್ ಸ್ಲೀಪರ್ಸ್ ಅಂತ ಹೇಳ್ಬೋದು. ಉದಾಹರಣೆಗೆ ಮೋದಿಜಿ ಪ್ರತಿ ರಾತ್ರಿ 3 ಅಥವಾ 4 ಗಂಟೆಗಳ ಕಾಲ ನಿದ್ದೆ ಮಾಡಿದ್ರೂ ಕೂಡ ಅವರ ದೈನಂದಿನ ಚಟುವಟಿಕೆಗೆ ಹಾನಿಯಾಗೋದಿಲ್ಲ ಹಾಗೂ ಅವರು ಫ್ರೆಶ್ ಆಗೇ ಇರ್ತಾರೆ. ಸೊ ಅವರನ್ನು ನಾವು ಶಾರ್ಟ್ ಟರ್ಮ್ ಸ್ಲೀಪರ್ಸ್ ಅಂತ ಹೇಳ್ಬೋದು. ಆದರೆ ಇನ್ನೂ ಕೆಲವರು ಇರ್ತಾರೆ, ಅವರಿಗೆ ದಿನಕ್ಕೆ 6 ಗಂಟೆಗಳಿಗಿಂತ ಕಡಿಮೆ ಕಾಲ ನಿದ್ದೆ ಮಾಡಿದರೆ ಅವರ ದೈನಂದಿನ ಚಟುವಟಿಕೆಗೆ ಡಿಸ್ಟರ್ಬೆನ್ಸ್ ಆಗತ್ತೆ ಹಾಗೂ ಫ್ರೆಶ್ ಆಗಿ ಇರೋದಿಲ್ಲ. ಅಂಥವರನ್ನು ನಾವು insomniaದಿಂದ ಬಳಲ್ತಾ ಇದ್ದಾರೆ ಅಂತ ಕನ್ಸಿಡರ್ ಮಾಡಬಹುದು. ಹಾಗಾದರೆ ಈ insomniaದ ಲಕ್ಷಣಗಳೇನು? ಮೊದಲನೇದಾಗಿ, ಯಾರಿಗೆ ಮಲಗಿದ ಕೂಡಲೇ ನಿದ್ದೆ ಬರೋದಿಲ್ವೋ ಅಂಥವರನ್ನ insomnia ಅಥವಾ ನಿದ್ರಾಹೀನತೆಯಿಂದ ಬಳಲ್ತಿದ್ದಾರೆ ಅಂತ ಹೇಳ್ಬೋದು. ಸಾಮಾನ್ಯವಾಗಿ ಮಲಗಿ 30 ನಿಮಿಷಗಳ ಒಳಗಡೆ ನಿದ್ದೆ ಬರುತ್ತೆ. ಆದರೆ ಈ ನಿದ್ರಾಹೀನತೆಯಿಂದ ಬಳಲುವವರಿಗೆ ಮಲಗಿ 1 ಗಂಟೆ ಆದರೂ ಕೂಡ ನಿದ್ದೆ ಬರದೇ ಇರಬಹುದು. ಅಥವಾ ಇನ್ನು ಕೆಲವರಿಗೆ ಮಲಗಿ ನಿದ್ದೆ ಬಂದರೂ ಕೂಡ ಮಿಡಲಲ್ಲಿ ಎಚ್ಚರ ಆದರೆ ಮತ್ತೆ ನಿದ್ದೆಗೆ ಹೋಗಲಿಕ್ಕೆ ಕಷ್ಟ ಆಗ್ಬೋದು. ಅಥವಾ ಸಾಮಾನ್ಯವಾಗಿ 5ರಿಂದ 6 ಗಂಟೆಗಳ ಕಾಲ ನಿದ್ದೆ ಮಾಡಿದ್ರೂ ಕೂಡ ಅವರಿಗೆ ಕ್ವಾಲಿಟಿ ಆಫ್ sleep ಸಿಗಲಿಲ್ಲ ಅಂತ ಅನ್ನಿಸ್ಬೋದು, ಸ್ಯಾಟಿಸ್ಫ್ಯಾಕ್ಷನ್ ಸಿಗದೆ ಇರಬಹುದು. ಇದರ ಜೊತೆಗೆ ಮರುದಿನ ಬೆಳಗ್ಗೆ ಎದ್ದಾಗ ಫ್ರೆಶ್ ಆಗಿ ಇಲ್ಲದೆ ಇರಬಹುದು, ಇರಿಟೇಬಿಲಿಟಿ ಇರಬಹುದು, ಮೂಡ್ ಡಿಸ್ಟರ್ಬೆನ್ಸ್ ಇರಬಹುದು, ಹಾಗೆ ವಾಂತಿ ಬಂದ ಹಾಗೆ ಆಗ್ಬೋದು, ತಲೆನೋವು ಬರಬಹುದು ಹಾಗೂ ಯಾವುದೇ ವಿಷಯದಲ್ಲಿ ಆಸಕ್ತಿ ಇಲ್ಲದೆ ಇರಬಹುದು, ಕಾನ್ಸಂಟ್ರೇಷನ್ ಮಾಡೋಕ್ಕಾಗದೇ ಇರಬಹುದು. ಈ ಎಲ್ಲ ಲಕ್ಷಣಗಳು ನಿದ್ರಾಹೀನತೆಯನ್ನು ಸಜೆಸ್ಟ್ ಮಾಡುತ್ತೆ. ಹಾಗಾದರೆ ಯಾವ ಸಂದರ್ಭದಲ್ಲಿ ನಾವು ನಿದ್ರಾಹೀನತೆ ಅಂತ ಹೇಳಿ ಡಯಾಗ್ನೋಸ್ ಮಾಡ್ಬೋದು? ಎಲ್ಲರನ್ನೂ ಕೂಡ ನಿದ್ರಾಹೀನತೆಯಿಂದ ಬಳಲ್ತಿದ್ದಾರೆ ಅಂತ ಹೇಳ್ಬೋದಾ? ಖಂಡಿತ ಇಲ್ಲ.
ನಿದ್ರಾಹೀನತೆ ಅಂತ ಡಯಾಗ್ನೋಸ್ ಮಾಡಬೇಕಂತಾದರೆ ಇವುಗಳಲ್ಲಿ ಕೆಲವು ಲಕ್ಷಣಗಳು ಅಟ್ಲೀಸ್ಟ್ ವಾರದಲ್ಲಿ 3 ದಿನಗಳ ಕಾಲ ಪರ್ಸಿಸ್ಟೆಂಟ್ ಆಗಿ ಇರಬೇಕು ಹಾಗೂ ಈ ಲಕ್ಷಣಗಳು 1 ತಿಂಗಳುಗಳ ಕಾಲ ಇರಬೇಕು. ಹಾಗಾದರೆ ಮಾತ್ರ ನಾವು ಅಂಥವರಿಗೆ insomnia ಅಥವಾ ನಿದ್ರಾಹೀನತೆಯಿಂದ ಬಳಲ್ತಾ ಇದ್ದಾರೆ ಅಂತ ಡಯಾಗ್ನೋಸ್ ಮಾಡ್ಬೋದು. ಇಲ್ಲಾಂತಂದರೆ ಸಾಮಾನ್ಯವಾಗಿ ನಾವು ನಮ್ಮ ಬೆಡ್ ಚೇಂಜ್ ಮಾಡಿದರೆ ಅಥವಾ ಮಲಗುವ ಕೋಣೆಯನ್ನು ಚೇಂಜ್ ಮಾಡಿದರೆ, ಬೇರೆ ಊರಿಗೆ ಹೋದರೆ ನಮಗೆ ಸಾಮಾನ್ಯವಾಗಿ ನಿದ್ರಾಹೀನತೆ ಉಂಟಾಗತ್ತೆ. ಅದನ್ನು ನಾವು insomnia ಅಂತ ಕನ್ಸಿಡರ್ ಮಾಡೋಕ್ಕೆ ಆಗಲ್ಲ. ಸೊ ಈ ಸಿಂಪ್ಟಮ್ಗಳು 1 ತಿಂಗಳುಗಳ ಕಾಲ ಇದ್ದರೆ ಮಾತ್ರ ನಾವು insomnia ಅಂತ ಕನ್ಸಿಡರ್ ಮಾಡ್ಬೋದು. ಹಾಗಾದರೆ ಈ insomniaಕ್ಕೆ ಕಾರಣಗಳೇನು? ಕೆಲವೊಂದು ಸಂದರ್ಭದಲ್ಲಿ ಕೆಲವೊಂದು ಫಿಸಿಕಲ್ ಡಿಸಾರ್ಡರ್ಸ್ ಇದ್ದಾಗ ನಿದ್ರಾಹೀನತೆ ಉಂಟಾಗಬಹುದು. ಉದಾಹರಣೆಗೆ ನೋವಿನ ಕಾಯಿಲೆ ಇದ್ದಾಗ, ಗಂಟು ನೋವು ಅಥವಾ ಇನ್ನಿತರ ನೋವುಗಳೆಲ್ಲ ಒಟ್ಟಾಗಿ ಕಾಣಿಸಿಕೊಂಡಾಗ ನಿದ್ರಾಹೀನತೆ ಉಂಟಾಗಬಹುದು. ಅಥವಾ ಉಸಿರಾಟದ ಸಮಸ್ಯೆ ಇದ್ದವರಿಗೆ, ಅಸ್ತಮದಿಂದ ಬಳಲ್ತಾ ಇರುವವರಿಗೆ ನಿದ್ರಾಹೀನತೆ ಉಂಟಾಗಬಹುದು. ಇನ್ನು ಕೆಲವೊಂದು ಸೈಕ್ಯಾಟ್ರಿ ಪ್ರಾಬ್ಲಮ್ಗಳಲ್ಲಿ ಕೂಡ ನಿದ್ರಾಹೀನತೆ ಕಾಣಿಸಿಕೊಳ್ಬಹುದು. ಆಂಗ್ಸೈಟಿ ಡಿಸಾರ್ಡರ್ ಇರ್ಬೋದು ಅಥವಾ ಮ್ಯಾನಿಯಾ, ಬೈಪೋಲಾರ್ ಮೂಡ್ ಡಿಸಾರ್ಡರ್ಗಳಲ್ಲಿ ಕೂಡ ಈ ನಿದ್ರಾಹೀನತೆಯ ಸಮಸ್ಯೆ ಕಾಣಿಸಿಕೊಳ್ಬಹುದು. ಇನ್ನು ಇದು ಬಿಟ್ಟು ಡ್ರಗ್ ಅಬ್ಯೂಸ್ ಅಥವಾ ಆಲ್ಕೋಹಾಲಿಕ್ಸ್, ಯಾರು ಆಲ್ಕೋಹಾಲ್ ಅಥವಾ ಇನ್ಯಾವುದೋ ಡ್ರಗ್ ಅಬ್ಯೂಸ್ ಮಾಡ್ತಾರೋ ಅಂಥವರಲ್ಲಿ ಕೂಡ ಈ ನಿದ್ರಾಹೀನತೆಯ ಸಮಸ್ಯೆ ಕಾಣಿಸಿಕೊಳ್ಬಹುದು. ಇನ್ನು ಕೆಲವರಲ್ಲಿ ಗೊತ್ತಿಲ್ಲದಿರೋ ಕಾರಣಗಳಿಂದ ಕೂಡ ನಿದ್ರಾಹೀನತೆ ಇರಬಹುದು. ಹಾಗೆ ನಾರ್ಮಲ್ ಆಗಿ ಓಲ್ಡ್ ಏಜಲ್ಲಿ ಈ ನಿದ್ರಾಹೀನತೆಯು ನಾರ್ಮಲ್ ಆಗಿ ಕಾಣಿಸಿಕೊಳ್ಳುತ್ತೆ. ಹಾಗಾದರೆ ಈ insomniaಕ್ಕೆ ಪರಿಹಾರ ಏನು? ಪರಿಹಾರ ಅಂತಂದರೆ ಮೊದಲು ನಾವು ಯಾವ ಕಾರಣದಿಂದ ನಿದ್ರಾಹೀನತೆ ಉಂಟಾಗಿದೆಯೋ ಆ ಕಾರಣವನ್ನು ಟ್ರೀಟ್ ಮಾಡಬೇಕು. ಉದಾಹರಣೆಗೆ ನೋವಿನಿಂದಾದರೆ ನೋವನ್ನು ಟ್ರೀಟ್ ಮಾಡಬೇಕು. ಉಸಿರಾಟದ ತೊಂದರೆಯಿಂದ ಸಂಭವಿಸಿದರೆ ಅದನ್ನು ಫಸ್ಟಿಗೆ ಟ್ರೀಟ್ ಮಾಡಬೇಕು. ಇದಲ್ಲದೆ ಬೇರೆ ಕಾರಣಗಳಿಂದ ನಿದ್ರಾಹೀನತೆ ಇದ್ದರೆ ನಾವು sleephygiene ಮೇಂಟೈನ್ ಮಾಡಬೇಕು. ಈ sleep ಹೈಜೀನ್ನ ಬಗ್ಗೆ ನಾನು ಆಲ್ರೆಡಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಸೊ ನೀವು ಆ ವಿಡಿಯೋವನ್ನು ರೆಫರ್ ಮಾಡಬಹುದು. ನಾವು ಪ್ರತಿದಿನ ಒಂದೇ ಟೈಮಲ್ಲಿ ನಿದ್ದೆ ಮಾಡಬೇಕು. ಉದಾಹರಣೆಗೆ 10 ಗಂಟೆಗೆ ಇವತ್ತು ಮಲಗಿದ್ರೆ ನಾಳೆನೂ 10 ಗಂಟೆಗೆ ಮಲಗಬೇಕು. ಸೊ ಬಾಡಿ ಅದಕ್ಕೆ ಅಡ್ಜಸ್ಟ್ ಆಗುತ್ತಾ ಹೋಗುತ್ತೆ. ಸೊ ನಿದ್ರೆಯ ಕ್ವಾಲಿಟಿ ಕೂಡ ಇಂಪ್ರೂವ್ ಆಗುತ್ತೆ. ಹಾಗೆ ಆಹಾರದಲ್ಲಿ ಕೂಡ ಕೆಲವೊಂದು ಬದಲಾವಣೆಗಳನ್ನು ಮಾಡಬೇಕು. ಹೆವಿ ಫುಡ್, ಮಲಗೋ ಮುಂಚೆ ಹೆವಿ ಫುಡ್ ತಗೊಳ್ಬಾರ್ದು, ಆಲ್ಕೋಹಾಲ್ ತಗೊಳ್ಬಾರ್ದು, ಅಥವಾ ಯಾವುದೇ ಕೆಫಿನ್, ಕಾಫಿ ಅಥವಾ ಇನ್ಯಾವುದೇ ಲಿಕ್ವಿಡ್ ಐಟಮ್ಗಳನ್ನು ತಗೊಳ್ಬಾರ್ದು. ಊಟ ಮಾಡೋ ಸಂದರ್ಭದಲ್ಲಿ ಒಂದು ಗ್ಲಾಸ್ ಹಾಲು ಕುಡಿದ್ರೆ ಅದು ನಿದ್ರೆಯ ಕ್ವಾಲಿಟಿಯನ್ನು ಇಂಪ್ರೂವ್ ಮಾಡಬಹುದು. ಆಯುರ್ವೇದದಲ್ಲಿ ನಿದ್ರೆಗೆ ಯಾವ ರೀತಿಯ ಪರಿಹಾರವನ್ನು ಹೇಳಿದ್ದಾರೆ ಅಂತ ನೋಡೋದಾದರೆ, ಆಯುರ್ವೇದದಲ್ಲಿ ನಿದ್ರಾಹೀನತೆಗೆ ವಾತ ದೋಷ ಕಾರಣ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಫುಲ್ ಬಾಡಿ ಮಸಾಜ್ ಮಾಡೋದ್ರಿಂದ ನಿದ್ರೆಯ ಕ್ವಾಲಿಟಿಯನ್ನು ಇಂಪ್ರೂವ್ ಮಾಡ್ಬೋದು. ಹಾಗೆ ಮೇಯ್ನ್ ಆಗಿ ಪಾದಾಭ್ಯಂಗ ಅಂದರೆ ಕಾಲಿಗೆ ಮಲಗೋ ಮುಂಚೆ ಎಣ್ಣೆಯಿಂದ ಮಸಾಜ್ ಮಾಡಿದರೆ ನಿದ್ರೆಯ ಕ್ವಾಲಿಟಿ ಇಂಪ್ರೂವ್ ಆಗುತ್ತೆ. ಜೊತೆಗೆ ತಲೆಗೂ ಕೂಡ ಯಾವುದಾದ್ರೂ ಕೂಲಾಗಿರುವಂತಹ ಆಯಿಲ್ನಿಂದ ಮಸಾಜ್ ಮಾಡಿದರೆ ಮಲಗಿದಾಗ ಚೆನ್ನಾಗಿ ನಿದ್ದೆ ಬರಬಹುದು. ಇದರ ಜೊತೆಗೆ ಪ್ರಾಣಾಯಾಮ ಮಾಡೋದ್ರಿಂದ ಕೂಡ ನಿದ್ರೆಯ ಕ್ವಾಲಿಟಿ ಇಂಪ್ರೂವ್ ಆಗುತ್ತೆ. ಉದಾಹರಣೆಗೆ ಭ್ರಾಮರಿ ಪ್ರಾಣಾಯಾಮ ಮಾಡೋದ್ರಿಂದ ನಿದ್ರೆಯ ಕ್ವಾಲಿಟಿ ಇಂಪ್ರೂವ್ ಆಗುತ್ತೆ ಅಂತ ರಿಸರ್ಚ್ಗಳು ಹೇಳಿದೆ. ಇದರ ಬಗ್ಗೆ ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ನಿಮಗೆ ಹೇಳ್ಕೊಡ್ತೀನಿ. ಸೊ ಹಾಗಾಗಿ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮವರೊಂದಿಗೆ ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. Thank you.